ನಿನ್ನ ಅಧ್ಯಕ್ಷ ಅಂತ ಇಟ್ಕೊಂಡು ಅವನ್ಗೆ, ಹಂಗಲ್ಲ ಸರ್ ಹಿಂಗಲ್ಲ ಸರ್ ಅಂತ. ನಾನು ಮಾತಾಡ್ತಾ ಮಾತಾಡ್ತಾ ಮೆತ್ತಗೆ ಖಾಲಿ ಮಾಡ್ಬಿಟ್ಟ ಅವನು ಪಂಚಾಯತಿನ. ಈ ತರ ಧೋರಣೆ ಇದೆ. ಅವರು ಹೇಗಿದ್ದಾರೆ ಅಂದ್ರೆ ಗ್ರಾಮ ಪಂಚಾಯತಿ ಮೆಂಬರು, ಅಧ್ಯಕ್ಷರುಗಳು they are more powerful than a minister. ಆ ಲೆವೆಲ್ ಅಲ್ಲಿ ಇದ್ದಾರೆ ಅವರು. ಯಾಕೆ ಅಂದ್ರೆ ಅವ್ರು ಸಲೀಸ ಗೊತ್ತಿರೋ ದುಡ್ಡು ಬರ್ತಾ ಇದೆ. ಸುಮಾರು ಸೋರ್ಸ್ 5 ಸೋರ್ಸ್ ಬರುತ್ತೆ. ನರೇಗಾ ಸ್ಕೀಮ್ ಅಂತಾರೆ, ಎಲ್ರು ಇವರೇ left hand right hand sign ಹಾಕ್ಬಿಡ್ತಾರೆ. 20 ಜನ ವರ್ಕರ್ ಬಂದಿರ ಅಂತ ಹೇಳ್ಬಿಡ್ತಾರೆ, JCB ತಗೊಂಡು ಕ್ಲೀನ್ ಮಾಡ್ಬಿಡ್ತಾರೆ, ದುಡ್ಡು ಕ್ಲೈಮ್ ಮಾಡ್ತಾರೆ, ಯಾರು ಕೇಳೋರಿಲ್ಲ. ಅದು 2 ಸಲ 3 ಸಲ ಪಂಚಾಯತಿಯಲ್ಲಿ ಕೆಟ್ಟೋಗಿದೆ ಅಂದ್ರೆ ಆ ಊರವ್ರು ಕಂಪ್ಲೇಂಟ್ ಕೊಡ್ಬೇಕು, ನಮ್ಮ RO ಇಲ್ಲ ಅಂತ, ಇಲ್ಲ ಕರೆಂಟ್ ಇಲ್ಲ ಅಂತ. ಯಾರು ಕಂಪ್ಲೇಂಟ್ ಇಲ್ಲ. ಆಮೇಲೆ ಈ ಪ್ರಕಟಣೆಗೆ ಒಂದು ತಮಾಷೆ ಇದೆ. ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಏನು ನಾವು ಕೊಟೇಶನ್ ಕರಿಬೇಕಾದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿ ಕಂಪ್ಯೂಟರ್ ಅಲ್ಲಿ 3 3 ಸಪರೇಟ್ ಕೊಟೇಶನ್ಸ್ ಲೆಟರ್ ಇದೆ. ಅವ್ರು ಬೇಕಾದ ಅವ್ರದ್ದು ಯಾರೇ ಕೊಟೇಶನ್ ಮಾಡ್ಬೇಕು, ಸೈನ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕಾದ್ರೆ ಎಲ್ಲಾ ಕಡೆ ನಾನು ನೋಡಿದ್ದೇನು ಅಂದ್ರೆ 2 ಕೊಟೇಶನ್ ಸೈನ್ ಇಲ್ಲ, ಅಂದ್ರೆ ಅಪ್ಲಿಕೇಶನ್ ಅಲ್ಲಿ ಹಾಕಿರೋದು. ಯಾರು ಗ್ರಾಂಟ್ ಮಾಡ್ಬೇಕು ಅಂತ ಅದು ಮಾತ್ರ ಸೈನ್ ಇದೆ. ಅವ್ರ ಹತ್ರ ಇರುತ್ತೆ, ಅವ್ರು ಕೊರಿಯಂಗಿಲ್ಲ, ಎಲ್ಲ ಅವರೇ, ಎಲ್ಲ A to Z ಅವರೇ, ಲೆಫ್ಟ್ ರೈಟ್ ಎಲ್ಲ ಬರೆದು ಸಾಕ್ಬಿಡ್ತಾರೆ. ಎಲ್ಲ ಒಂದ್ ಕಡೆ ಗ್ರಾಮ ಪಂಚಾಯತ್ ಸ್ವರಾಜ್ಯ ಮಾಡ್ಬೇಕು ಅಂತ ನಮ್ಮ ಲೆಜಿಸ್ಲೇಚರ್ಸ್ ಒಂದು ಕಾನೂನು ತಂದ್ರೆ ಸ್ವರಾಜ್ಯ ಆಗ್ತಾ ಇಲ್ಲ. ಹಳ್ಳಿ ಹಳ್ಳಿಯಲ್ಲೂ ವಿಚಿತ್ರವಾದ ರಾಜಕೀಯಗಳಾಗಿ ಹಳ್ಳಿಗಳು ನೆಮ್ಮದಿಯಿಂದ ಆಗೋಗಿದೆ. ಇವರು ಹಳ್ಳಿಯಲ್ಲಿ ದುಡ್ಡು ಮಾಡಕ್ ಶುರು ಮಾಡಿದ್ದಾರೆ. ಅಷ್ಟುದ್ದ ಮಣ್ಣು ಹಾಕೋದು ರೋಡ್ ಮಾಡಿದೀನಿ ಅಂತ ಹೇಳೋದು, 300 ಲೈಟ್ ಹಾಕೋದು, 30 ಲೈಟ್ ಇರ್ತವೆ, 300 ಲೈಟ್ ಚಾರ್ಜ್ ಮಾಡ್ತಾರೆ. ನನಗೊಂದು ಇನ್ಸಿಡೆಂಟ್ ಆಯ್ತು ಅಲ್ಲಿ ನಂಬೆಳ್ಳಿ ಅಂತ, ಸರ್ ಎಲ್ಲ ಫಿಲಿಪ್ ಬಸ್ ಬಲ್ಬ್ ಹಾಕಿರೋದು ಅಂತ. ಇವಾಗ ಸ್ವಲ್ಪ ಮರ ಹತ್ತಕ್ಕಾಗಲ್ಲವಲ್ಲ ನನ್ಗೆ, ಕಂಬ ಹತ್ತಕ್ಕಾಗಲ್ಲ, ಸ್ವಲ್ಪ ಹತ್ತು ಬಿಡ್ತೀನಿ, ಇಳಿಯೋದು ಕಷ್ಟ ಆಗುತ್ತೆ. ಹೋಗ್ತಾ ಹೋಗ್ತಾ ಹುಡುಗ ಒಬ್ಬನಿಗೆ ಕಂಬ ಹತ್ತಿ ಅನ್ನೋ ಅಂದೆ. ಓನ್ ಸರ್ ಹೋಗ ಬಲ್ಬ್ ಬಿಚ್ಕೊಂಬ ಅಂದೆ. ಬಿಚ್ಚಿದ್ರೆ ಅಲ್ಲಿ ಫಿಲಿಪ್ ಬಸ್ ಅಲ್ಲ, ಫಿಲಿಪ್ ಬಲ್ಬ್ 350 ರೂಪಾಯಿ ಫಿಲಿಪ್ ಬಲ್ಬ್ ಅಂತ ಹಾಕ್ತಾರೆ. ಅದು ಬೇರೆ ಇದೆ. ಏನ್ರಿ ಇದು ಸರ್, ಏನ್ ಮಿಸ್ಟೇಕ್ ಆಗ್ಬಿಟ್ಟಿದೆ ಸರ್? ಈ ತರ ಯಾಕೆ ಹಿಂಗ್ ಹೇಳ್ತಾ ಇದೀನಿ ಅಂದ್ರೆ ನಮ್ಮ ಅಧಿಕಾರಿಗಳು ಈ ಲೆವೆಲ್ ಗ್ರಾಮ ಪಂಚಾಯತ್ ಇಂದ ಸ್ಟಾರ್ಟ್ ಆಗ್ಬಿಟ್ಟಿದೆ. ದಯವಿಟ್ಟು ನಾನು ಎಲ್ಲ ಅಧಿಕಾರಿಗಳು ಹೇಳೋದು, ಜನ ನಿಮ್ಮನ್ನು ನಂಬ್ಕೊಂಡು ಬಂದಾಗ ನಿಮ್ಮ ನಿಮ್ಮ ಕರ್ತವ್ಯ ನಿಷ್ಠೆಯಿಂದ ನೀವು ಮಾಡಬೇಕು. ನೀವು ನಿಷ್ಠೆಯಿಂದ ಮಾಡಲ್ಲ, ನಾನು ಬಿಡಲ್ಲ. Section 13 unfit to continue in the office ನಾನು ಡಿಕ್ಲೇರ್ ಮಾಡಕ್ಕೆ ಅವಕಾಶ ಇದೆ. ಸೆಕ್ಷನ್ 17 ನಾವು ನಿಮ್ಮನ್ನು ಜೈಲು ಕಳಿಸ್ಬೋದು. 17A ಸುಳ್ಳು ಕೇಸುಗಳು ಹಾಕಿದ್ರೆ, ನೀವು ಸುಳ್ಳು ಸುಳ್ಳು ಇದು ಮಾಡಿದ್ರೆ, ಅಂಡರ್ಟೇಕಿಂಗ್ ಕೊಟ್ಟು ಕೆಲಸ ಮಾಡದೇ ಇದ್ರೆ ಹೈಕೋರ್ಟ್ ಪವರ್ ಇದೆ, ಹೈಕೋರ್ಟ್ ಪವರ್ ಲೋಕಾಯುಕ್ತ ಕೊಟ್ಟಿದ್ದಾರೆ, ಕಂಟೆಂಪ್ಟ್ 6 ತಿಂಗಳು ಜೈಲು ಕಳಿಸಬಹುದು. ಅದೇ ರೀತಿ ಸುಳ್ಳು ಕೇಸ್ ಹಾಕಿದ್ರೆ ಯಾರಾದ್ರೂ ಬಂದು, there are good officers, ಅವ್ರಿಗೆ ಎದುರಿಸಿ ಮಾಮೂಲಿ ಕೇಳ್ತಾರೆ ನಮ್ಮವರು. ಕೆಲವು ಸಂಘಗಳೆಲ್ಲ ಹೋಗ್ತವೆ, RT activist ಅವರು ಇವರೆಲ್ಲ, ಅವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕ್ತಾರೆ. ನನ್ ಮುಂದೆ ಬಂದ್ರೆ ಸುಳ್ಳು ಕೇಸ್ ಹಾಕಿದ್ರೆ ನಾನ್ ಬಿಡಲ್ಲ. ಮಿನಿಮಮ್ 3 ವರ್ಷ ಜೈಲು, ಮ್ಯಾಕ್ಸಿಮಮ್ 3 ವರ್ಷ ಜೈಲು, 5,000 ಫೈನು. ನಾನು ಬಿಡೋದಿಲ್ಲ. ಇನ್ನ ಹೇಳ್ತಾ ಹೋದ್ರೆ ಬೇಕಾದಷ್ಟಿದೆ, ಅದೆಲ್ಲ ಹೇಳೋದು ಬೇಡ. ನಮ್ದು 100 ಕೇಸ್ ಹಾಕೊಂಡ್ ಬಂದಿದ್ದೀವಿ ಇವತ್ತು. ಎಲ್ಲರೂ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಗ್ರೀವೆನ್ಸ್ ಇದೆ ಅಲ್ಲೆಲ್ಲ ದಯವಿಟ್ಟು ಬೇಗ ಬೇಗ ಮುಗಿಸಿ ಜನಗಳಿಗೆ ನ್ಯಾಯ ಕೊಡಬೇಕು ಬೇಗ ಬೇಗ. ಜನಗಳ ಸಹನೆ ಹೋಗ್ಬಿಟ್ಟಿದೆ. ಮುಂದೊಂದು ದಿವಸ ಇದೇ ಸಹನೆ ಕಳ್ಕೊಂಡ್ರೆ ಕಷ್ಟ ಆಗುತ್ತೆ. ಸ್ವಾತಂತ್ರ್ಯಕ್ಕೆ ಹೋರಾಡ್ತೀವಿ, ಮತ್ತೆ ನಮ್ಮ ಹಕ್ಕುಗಳು ಹೋರಾಡೋ ಪರಿಸ್ಥಿತಿ ಬಂದ್ಬಿಡ್ತದೆ. ಎಲ್ರಿಗೂ ಹಕ್ಕು ಮಾತ್ರ ಕೇಳ್ತಾರೆ ಸಮಾಜ. ನಾನು ಯಾವಾಗ್ಲೂ ಹೇಳ್ತೀನಿ, ನಿಮ್ಗೆ ಹಕ್ಕಿದೆ. ಅನುಚ್ಛೇದ 14 ಈಕ್ವಲ್ ಬಿಫೋರ್ ಲಾ, ಎಲ್ಲರೂ ಕಾನೂನು ಸರಿಸಮಾನರು ಅಂತ. ಅನುಚ್ಛೇದ 21 ಗೌರವಕ್ಕೆ ಬದುಕಬೇಕು ಪ್ರತಿಯೊಬ್ಬ ಸಮಾಜ ವ್ಯಕ್ತಿ, ಇರ್ರೆಸ್ಪೆಕ್ಟ್ ಕ್ಯಾಸ್ಟ್, ಕ್ರೀಡ್ ಏನೇ ಇರಲಿ, ಗೌರವದಿಂದ ಬದುಕಬೇಕು ಅಂತ. ಅದೇ ರೀತಿ ವಾಕ್ ಸ್ವಾತಂತ್ರ್ಯ ಇದೆ ನಮ್ಮ ಪ್ರೆಸ್ ಅವ್ರಿಗೆಲ್ಲ, ಅದು ಪ್ರೊವೈಸೋ ಇದೆ, ಲಿಮಿಟೆಡ್ ಇದೆ. ವಾಕ್ ಸ್ವಾತಂತ್ರ್ಯ ಇದೆ, ಏನೇನೋ ಬರೆಯಕ್ಕಾಗಲ್ಲ. ಒಂದು ಇನ್ಸಿಡೆಂಟ್ ಆಗುತ್ತೆ, ಒಬ್ರೇನೋ ನಮ್ಮ ಲೋಕಾಯುಕ್ತ ಮೇಲೆ ಇಷ್ಟುದ್ದ ಬರೆದು ಬಿಟ್ಟಿದ್ರು, ದೊಡ್ಡ ದೊಡ್ಡ ತಿಮಿಂಗಳ ಬಿಟ್ಟು ಸಣ್ಣ ಸಣ್ಣ ಮೀನು ಹಿಡಿತಾರೆ ಇವರು ಅಂತ. ನಾನು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ, ಬನ್ನಿ ಕೊಡಿ, ಯಾರೋ ದೊಡ್ಡ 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 ತಿಮಿಂಗಳ ಬನ್ನಿ ಅಂದೆ. ಬರ್ಲೇ ಇಲ್ಲ, ಅವ್ರು ತಪ್ಸ್ಕೊಂಡ್ಬಿಟ್ರು. ಬಿಟ್ಟಿಲ್ಲ, ಕೇಸ್ ರಿಜಿಸ್ಟರ್ ಮಾಡಿದೀನಿ, ಕೇಸ್ ನಡೀತಾ ಇದೆ. ನೀವು ಒಳ್ಳೆಯವ್ರು ಯಾರೇ ಆಗಲಿ ಸರ್, ಸಮಾಜ ಇರ್ಲಿ, ಅಧಿಕಾರ ಇರ್ಲಿ, ನಮ್ಮ ಪ್ರೆಸ್ ಮಾಧ್ಯಮ, ನಿಮ್ಮ ತಲೆ ಬಾಗಿ ನಿಮ್ಮ ಕಾಲ್ ಟಚ್ ಮಾಡ್ತೀನಿ. ದುಷ್ಟರಿದ್ರೆ ಕತ್ತಿಡ್ಕೊತೀನಿ, ಬಿಡಲ್ಲ. ಕಾನೂನುಬದ್ಧವಾಗಿ ಏನ್ ಮಾಡ್ಬೇಕು ನಾನು ಮಾಡ್ತೀನಿ. ನಮ್ಮ ಲೋಕಾಯುಕ್ತ ಕಾಯ್ದೆಯಲ್ಲಿ ಅವಕಾಶ ಇದೆ, ಅದರ ಪ್ರಕಾರ ನಾನು ಮಾಡ್ತೀನಿ. ಎಲ್ಲರೂ ಸಹಕರಿಸಿ, ದಯವಿಟ್ಟು ಸುಳ್ಳು ಕೇಸನ್ನು ಹಾಕಬೇಡಿ. ಜೆನ್ಯೂನ್ ಕೇಸ್ ತೊಂದರೆ ಆಗ್ತಾ ಇದೆ, ನಿಜವಾದ ಬಡವನಿಗೆ ತೊಂದರೆ ಆಗ್ತಾ ಇದೆ. ಬರೀ ಇವರು ಮಧ್ಯದಲ್ಲಿ ಈ ಮೀಡಿಯೇಟರ್ಸ್ ಅನುಕೂಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನು ಅವಕಾಶ ಕೊಡಬೇಡಿ. ಎಲ್ಲ ಅಧಿಕಾರಿಗಳು ನಾನು ರಿಕ್ವೆಸ್ಟ್ ಕೈ ಜೋಡಿಸಿ ಕೇಳ್ತೀನಿ, ದಯವಿಟ್ಟು ಬೇರೆಯವರನ್ನ ಆಸೆ ಪಡಬೇಡಿ. ನಮ್ಮ ಅನ್ನ ಮಾತ್ರ ನಾವು ತಿನ್ನಿ, ನಿಷ್ಠೆಯಿಂದ ಬದುಕಿ. ನಿಷ್ಠೆಯಿಂದ ಬದುಕಿದ್ರೆ ನಿಮಗೆ ಗುಂಡಿಗೆ ಇರುತ್ತೆ. ಮುಂದೊಂದು 3-4 ತಲೆಮಾರು ನಿಮ್ಮನ್ನ ನೆನ್ಸ್ಕೊಂತಾರೆ ಸಮಾಜ, ನಿಮ್ಮ ಜನ ನೆನ್ಸ್ಕೊಂತಾರೆ, ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ, ನಿಮ್ಮ ಹೆಸರು ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ, ನಿಮ್ಮ ವಂಶಕ್ಕೆ ಅನುಕೂಲ ಆಗುತ್ತೆ. ಕೆಟ್ಟ ಅಧಿಕಾರಿ, ಭ್ರಷ್ಟಾಚಾರಿ ಅಂತ ನೀವು ಒಂದ್ಸಲ ಅವಾರ್ಡ್ ತಗೊಂಡ್ಬಿಟ್ರೆ 5-6 ಜನರೇಷನ್ ನಿಮ್ ಜನರೇಷನ್ ಹೋಯ್ತು, ಈಜಿ ಇವತ್ತಿಗೆ ಹೋಯ್ತು ನಿಮ್ ಜನರೇಷನ್ ಅಂತ. ದಯವಿಟ್ಟು ಎಲ್ಲರೂ ಆನೆಸ್ಟ್ ಆಗಿ ಬದುಕಕ್ಕೆ ಪ್ರಯತ್ನ ಮಾಡೋಣ. ಈ ಭ್ರಷ್ಟಾಚಾರ ದೊಡ್ಡ ಕ್ಯಾನ್ಸರ್ಗಿಂತ ಬಲಿಷ್ಠವಾದ ಪಿಡುಗದು. ಕ್ಯಾನ್ಸರ್ ವಾಸಿ ಮಾಡ್ಬೋದು ನಾವು, ಭ್ರಷ್ಟಾಚಾರ ಮಾಡಕ್ ಆಗ್ತಾ ಇಲ್ಲ. ನಾನು ಯಾವಾಗಲೂ ದೇವ್ರು ಕೇಳ್ತೀನಿ, ಆರೋಗ್ಯ ಒಂದು ಕೊಡಪ್ಪ ಭಗವಂತ, ನನಗೆ ದುಷ್ಟ ಸಂಹಾರ ಶಕ್ತಿ ಕೊಡು, ಏನು ಬೇಕಾಗಿಲ್ಲ, ರಿಟೈರ್ಡ್ ಆಗಿದ್ದೀನಿ, ಪೆನ್ಷನ್ ಬರುತ್ತೆ, ಇನ್ನೇನ್ ಬೇಕು, ಏನು ಬೇಕಾಗಿಲ್ಲ. ಆ ಮನಸ್ಥಿತಿ ಇಟ್ಕೊಳ್ಳಿ. ನಮ್ಮ ಅನ್ನಕ್ ಮಾತ್ರ ನಾವು ಆಸೆ ಪಡೋಣ, ಬೇರೆಯವ್ರ ಅನ್ನಕ್ಕೆ ಆಸೆ ಪಡೋದು ಬೇಡ. ತೃಪ್ತಿಯಾಗಿ ಜೀವನ ಮಾಡಬೇಕು ಅಂದ್ರೆ ನಾವೆಲ್ಲ ಆನೆಸ್ಟ್ ಬದುಕಬೇಕು ಅಂತ ಹೇಳ್ತಾ, ನಾವು ಬೇಗ ಬೇಗ ಕೇಸ್ಗಳನ್ನ ಮುಗಿಸೋಣ ಅಂತ ಹೇಳಿ ನಿಮ್ಮೆಲ್ರಿಗೂ ನನ್ನ ಮಾತಾಡೋಕೆ ಹೈಕೋರ್ಟ್ ಎಲ್ರಿಗೂ ನಮಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.